ಸರ್ಕಾರ ಸಬಲೀಕರಣಕ್ಕೋಸ್ಕರ ಮಹಿಳೆಯರು ಸಶಕ್ತವಾಗಿ ಬದುಕನ್ನ ಕಟ್ಕೋಬೇಕು ಸ್ವಾತಂತ್ರ್ಯವಾಗಿ ಮಹಿಳೆಯರು ಬದುಕಬೇಕು ಅಂತ ಹೇಳೋಕ್ಕೋಸ್ಕರ ಸಿದ್ದರಾಮಯ್ಯ ಅವರು ಸರ್ಕಾರ ಇವತ್ತು ಶಕ್ತಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಅಂತ ಸಾಕಷ್ಟು ಯೋಜನೆಗಳನ್ನ ತಂದಿದೆ ಅದೇ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಜನ ಹೆಣ್ಣು ಮಕ್ಕಳು ಸ್ವಾವಲಂಬಿ ಬದುಕನ್ನ ಕಟ್ಕೋತಾ ಇದ್ದಾರೆ ಉದ್ಘಾಟನೆ ಅದು ಬಹಳ ಎಸ್ಪೆಷಲಿ ಮಕ್ಕಳ ಸುರಕ್ಷತೆಗೆ ಮಹಿಳೆಯರ ಸುರಕ್ಷತೆಗೆ ತ್ರಿವೇಣಿ ಮೇಡಮ್ ಅವರು ಆಗಲಿ ಮಾತಾಡಬೇಕಾದ್ರೆ ಹೇಳಿದ್ರು ಸರ್ಕಾರದಿಂದ ಹಲವಾರು ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಅಂತ ಇವತ್ತು ಗೊತ್ತು ಮಹಿಳೆಯರಿಗೆಲ್ಲ ಎರಡ್ ಸಾವಿರ ರೂಪಾಯಿ ಫ್ರೀ ಬಸ್ಸು ಫ್ರೀ ಕರೆಂಟು ಫ್ರೀ ಹತ್ತು ಕೆ ಜಿ ಅಕ್ಕಿ ಫ್ರೀ ಇವನಿದೆ ಇನ್ನು ಬರ್ತಾ ಇಲ್ಲ ಅದು ಅಪ್ಲೈ ಮಾಡೋರಿಗೆ ನೆಕ್ಸ್ಟ್ ಕೊಡ್ತೀವಿ ಅಂತ ಹೇಳ್ತಾವ್ರು ಕಾರಣಗಳಿಂದ ಎಲ್ಲೋ ಒಂದ್ ಕಡೆ ಅನುದಾನಕ್ಕೆ ಕೊರತೆ ಉಂಟಾಗಿರುವಂತ ಸತ್ಯ ಶ್ರೇಷ್ಠ ಕನಕದಾಸರು ಭಕ್ತಿ ಪರಂಪರೆ ಮತ್ತು ದಾಸ ಪರಂಪರೆಯ ಚಿನ್ನ ಅಥವಾ ಬಂಗಾರ ಅಂತ ಹೇಳಿದ್ರೆ ತಪ್ಪೇನ ಆಗದಿಲ್ಲ ಕರ್ನಾಟಕದಾದ್ಯಂತ ಇನ್ನೂರ ಐವತ್ತಕ್ಕೂ ಹೆಚ್ಚು ದಾಸರಿದ್ರು ಆ ಅಷ್ಟೂ ದಾಸರ ಪೈಕಿ ಕನಕದಾಸರು ಮಾತ್ರವೇ ಕೂಗ ಸಮಾಜದವರಾಗಿದ್ರು ನಿಜವಾದ ಭಕ್ತಿಗೆ ಸಾಧನೆಗೆ ಯಾವತ್ತೂ ಜಾತಿ ಅಡ್ಡ ಬರೋದಿಲ್ಲ ಅನ್ನುವಂಥದನ್ನ ತೋರಿಸ್ಕೊಟ್ಟಿದ್ರು ಏನು ಸರ್ವ ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂತ ಸಿದ್ದರಾಮಯ್ಯವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ ಯಾರು ಕೂಡ ಅಷ್ಟು ಕುರುಬರು ಅಂತ ಆಡಳಿತ ನೋಡಿ ಅವರು ಎಲ್ಲ ವರ್ಗದವರನ್ನ ಹೇಗೆ ಒಟ್ಟಾರೆಯಾಗಿ ತಗೊಂಡ್ ಹೋದ್ರು ಎಲ್ಲ ವರ್ಗದವರಿಗೆ ಯಾವ್ದೋ ಕೇವಲ ಕುರುಬ ಸಮಾಜದವರೆಗೂ ಅವ್ರು ಸೀಮಿತವಾಗ್ಲಿಲ್ಲ ಎಲ್ಲ ಜನಾಂಗವನ್ನ ಒಟ್ಟಾಗಿ ತಗೊಂಡೋದ್ರು ಎಲ್ಲ ಧರ್ಮದವರನ್ನ ಒಟ್ಟಾಗಿ ತಗೊಂಡೋದ್ರು ಮಹಿಳೆಯರು ಮಕ್ಕಳು ಎಲ್ಲರಿಗೂ ಕೂಡ ಭಾಗ್ಯಗಳನ್ನ ಕೊಟ್ಟರು ಅವರು ಕೇವಲ ಕುರುಬರು ಕೊಟ್ರ ಇಲ್ಲ ಎಲ್ಲ ಜನಾಂಗದವರನ್ನು ಸೇರಿಸ ಹೇಳ್ತಾ ಕುರುಬ ಅಂದ್ರೆ ಹೀಗ ನೋಡ್ತಾ ಇದ್ರೆ ಅವ್ರು ಕುರುಬ್ರ ಅಂದ್ರೆ ಇವತ್ತು ಏನೇನೋ ಮಾತುಗಳು ಬರ್ತದೆ ಕುರುಬರ ಅದೃಷ್ಟವಂತಪ್ಪ ಅವ್ರನ್ನ ಜೊತೆ ಹಾಕೊಂಡ್ ಹೋಗ್ಬೇಕು ನಾವು ಈಗೆಲ್ಲ ದೊಡ್ ದೊಡ್ಡ ಮಾತು ಹಾಡ್ತಿದ್ದಾರೆ